ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ, ಸ್ವಾಗತ ಸುಸ್ವಾಗತ
Anand Kannada Vlogs ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ.
ಸುಸ್ವಾಗತ.
ಇವತ್ತಿನ ದಿವಸ ನೋಡ್ರಿ, ಅಜ್ಜಾರು ಹಸಿ ಹಸಿ ಟೊಮೆಟೊ ತೊಗೊಂಬಂದಾರ್ರಿ. ಈ ಟೈಪ್ ಅಂತ ಟೊಮೆಟೊ ಐತ್ರಿ, ಹಸಿ ಹಸಿ ಟೊಮೆಟೊ ರೀ, ಹಸಿರು ಹಸಿರು ಟೊಮೆಟೊ ರೀ. ಇದ್ರದ್ದೇನೋ ಇದು ಮಾಡ್ತೀನಿ ಅಂತಾರೆ ಅಜ್ಜಾರು. ಏನ್ ಮಾಡ್ತಾರ ಅವ್ರಿಗೆ ಒಂದ್ಸಲ ಕೇಳೋಣ್ರಿ.
ಚಟ್ನಿ ಹಸಿ ಹಸಿ ಇದು ನಮ್ಮ ಉತ್ತರ ಕರ್ನಾಟಕದಾಗ ಹಸಿ ಟೊಮೆಟೊ ಇದ್ದು ಅಂದ್ರೆ ಚಟ್ನಿ ಮಾಡ್ತಾರೆ.
ಅಜ್ಜಾರ, ಇದನ್ನ ಏನ್ ಮಾಡ್ತೀರಿ? ಹಸಿ ಚಟ್ನಿ ರೀ.
ಹಸಿ ಟೊಮೆಟೊ ಹುರಿದು ಚಟ್ನಿ ಮಾಡ್ತಾರೆ, ಭಾಳ ಚಲೋ ಆಕತ್ರಿ. ಅದನ್ನು ಯಾವ ರೀತಿ ಮಾಡೋದು ತೋರಿಸ್ತೀನಿ ರೀ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ರೀ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈ tomato chutney ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ರೀ.
Subscribe ಆಗ್ರಿ, ಶೇರ್ ಮಾಡ್ರಿ, ಬರ್ರಿ ಸ್ನೇಹಿತರೆ ನೋಡೋಣಂತ.
ನೋಡ್ರಿ, ಇದನ್ನ ಸಣ್ಣಂಗೆ ಕಟ್ ಮಾಡ್ಕೋತೀನಿ ರೀ. ಹಾಂ ನೋಡಿ ಸ್ನೇಹಿತರೆ, ಈ ರೀತಿಯಲ್ಲಿ ಆ ಟೊಮೆಟೊ ಹಸಿ ಟೊಮೆಟೊನ ಸಣ್ಣಗೆ ಪೀಸ್ ಮಾಡ್ಕೊಂಬಂದೀನಿ. ಚಾಕುಲಿ ಮಾಡಿರಿ ಅಥವಾ ಇಳಿಗಿಲಿ ಮಾಡಿರಿ. ಈಗ ಅದನ್ನು ಹುರ್ಕೋತೀನಿ ರೀ. ಈಗ ಒಲೆ ಹಚ್ಕೋತೀನಿ, ಹತ್ತಿಸಿ ಹುರಿತೀನಿ. ಒಲೆ ಹಚ್ಚು. ಹಾಂ, ಈಗ ಹುರಿಯಾಕತ್ತೀನಿ ರೀ. ಸ್ವಲ್ಪ ಇದ್ರಾಗ ನೀರಿನ ಅಂಶ ಕಡಿಮೆ ಆಗ್ಬೇಕು ರೀ. ಕಡಿಮೆ ಆಗೋಣ ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಈ ರೀತಿ ಹುರ್ಕೊಳಕತ್ತೀನಿ ರೀ.
ಈಗ ಹುರ್ಕೊಳಕತ್ತೀರಿ ಹಸಿ ಹಸಿ ಟೊಮೆಟೊ ರೀ. ಹಸಿರು ಹಸಿರು ಟ ಹಸಿರು ಟೊಮೆಟೊ ಅಂತಾರೆ ಇದಕ್ಕೆ ರೀ ನಮ್ಮ ಕಡೆ ಸೈಡ. ನಿಮ್ಮ ಕಡೆ ಏನಂತಾರ ಹೇಳ್ರಿ ಅದನ್ನ. ಮತ್ತೆ ಇಂಗ್ಲೀಷ್ನಾಗ ಇದಕ್ಕೆ ಗ್ರೀ ಗ್ರೀನ್ ಟೊಮೆಟೊ ಅಂತಾರೆ ಸ್ನೇಹಿತರೆ. green tomato chutney ರೀ ಇದು.
ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಅಂದ್ರೆ ಹುರಿಬೇಕಾದ್ರೆ ಎಣ್ಣೆ ಹಾಕ್ಬೇಕಾತ್ರಿ.
ಈಗ ನೋಡ್ರಿ, ಎಣ್ಣೆ ಹಾಕೊಂಡು ಹುರ್ಕೋತೀರಿ ಚೆನ್ನಾಗಿ ರೀ. ಮತ್ತೆ ಪೂರ್ತಿ ಕೆಂಪಗಾಗ್ಬೇಕ ನಾನು ನಿಮ್ಗೆ ತೋರಿಸ್ತೀನಿ ಅಂತ. ಹಸಿ ಟೊಮೆಟೊ ಹುರ್ಕೊಳಕತ್ತೀವಿ. ಅದು ಹುರ್ಕೊಳ್ಳೋರು ಈ ಕಡೆ ಏನಂತಲ್ಲ, ನಾನೀಗ ನೋಡ್ರಿ ಹಸಿ ಮೆಣಸಿನ್ಕಾಯಿ ಹಾಕೋತೀನಿ ರೀ ಮಿಕ್ಸರ್ ಹಾಕ್ಸೋಲಕ್ಕ. ಆಮೇಲೆ ನೋಡ್ರಿ ಬೆಳ್ಳುಳ್ಳಿ ರೀ, ಬೆಳ್ಳುಳ್ಳಿ ಸ್ವಲ್ಪ ಹಾಕೋತೀನಿ ರೀ. ಆಮೇಲೆ ಕರಿಬೇವು ರೀ ಸ್ನೇಹಿತರೆ. ಆಮೇಲೆ ಹಿಂಗ್ ರೀ, ಹಿಂಗೆ ಒಂದು ಸ್ವಲ್ಪ ಹಿಂಗೆ ಯಾವಾಗಲೂ ಅಡುಗೆಗೆ ಬೇಕ್ರಿ. ಅಡುಗೆ ಹಿಂಗೆ ಹಿಂಗಿದ್ರನ ಚಂದ ರೀ. ಸ್ವಲ್ಪ ಜೀರಿಗೆ ಹಾಕೋತೀನಿ ಸ್ನೇಹಿತರೆ. ಜೀರಿಗೆ ಏನೈತಿಲ್ಲ ಸ್ವಲ್ಪ ಎಟ್ಟು ಬೇಕಟ್ಟ ಒಂದು ಟೂ ಸ್ಪೂನ್ ಟು ಹಾಕೋದ್ರಿ. ಮತ್ತೊಂದು ಸ್ವಲ್ಪ ಇದು ನೋಡ್ರಿ ಕೊತ್ತಂಬರಿ ಹಾಕೋತೀನಿ ರೀ. ಈಗ ಏನಂದ್ರೆ ಸ್ನೇಹಿತರೆ, ಇದನ್ನ ಮಿಕ್ಸರ್ ಕಚ್ಕೋತೀರಿ ನೀವು ಪೂರ್ತಿ ರೀ. ಮಿಕ್ಸರ್ ಕಚ್ಕೊಂಡು ನಿಮಗೆಲ್ಲ ನೋಡ್ರಿ ಈ ರೀತಿ ಪೇಸ್ಟ್ ಆಗೈತಿ. ಅಲ್ಲಿ ನೋಡ್ರಿ ಅದು ಇದನ್ನ ಹಾಕತೈತ್ರಿ, ಈಗ ಕೆಂಪಗೆ ಹಾಕತೈತ್ರಿ. ಈಗ ನೋಡ್ರಿ ಯಾವ ರೀತಿ ಕೆಂಪು ಬಂದೈತ್ರಿ ಟೊಮೆಟೊ ರೀ. ಈಗ ಪೂರ್ತಿ ಕೆಂಪಗಾಗ್ಬೇಕಾದ್ರೆ ನಾನು ಇದನ್ನ ಪೂರ್ತಿ ಯಾವ ರೀತಿ ಮಾಡ್ಕೋಬೇಕಂತ ನಾನು ನಿಮ್ಗೆ ಹೇಳ್ತೇನೆ ಸ್ನೇಹಿತರೆ. ನೋಡ್ರಿ ಇದನ್ನ ಪೂರ್ತಿ ಕೆಂಪು ಹುರ್ಕೊಂಡಿನ್ರಿ. ಈಗ ಸ್ವಲ್ಪ ಆರಕ್ ಬಿಡ್ತೀನಿ ರೀ. ಈಗ ನೋಡ್ರಿ ಬಗ್ಗೆ ಅಂತ ಬರ್ಸನ್ ಬಂದ್ ಮಾಡ್ತೀನಿ ರೀ. ಈಗ ಬರ್ಸನ್ ಬಂದ್ ಮಾಡಿ ಸ್ವಲ್ಪ ಆರಕ್ ಬಿಡ್ತೀನಿ ರೀ. ಇದನ್ನ ಆರಿದ ಆರಿದ ನಂತರ ಇದನ್ನ ಏನು ಮಾಡ್ತೀನಿ ಅಂದ್ರೆ ನಾನು ನಿಮ್ಗೆ ಹೇಳ್ತೀನಿ ಹತ್ರ ಏನು ಮಾಡ್ತೀನಿ ಅಂತ. ಈಗ ನೋಡ್ರಿ, ಈಗ ಇದನ್ನ ಪೂರ್ತಿ ಕೆಂಪು ಹುರ್ಕೊಂಡಿನ್ರಿ. ಒಂದು ಹತ್ತು ನಿಮಿಷ ಆರಕ್ ಬಿಟ್ಟಿನ್ರಿ. ಒಂದು ಹತ್ತು ನಿಮಿಷ ಆರೈತ್ರಿ. ಈಗ ಈಗ ಮಿಕ್ಸರ್ ಕಚ್ಕೋತೀನಿ ರೀ. ಅದೇ ರೀತಿ ಹಸಿಮೆಣಸಿನ್ಕಾಯಿ ಪೇಸ್ಟ್ ರೀ. ಇದ್ರೊಳಗೆ ಏನೈತಿ ಹಸಿ ಇದು ಹಸಿ ಹಸಿ ಟೊಮೆಟೊ ಇದ್ರ ಇದು ಪೂರ್ತಿ ಮಿಕ್ಸರ್ ಕಚ್ಕೋತೀನಿ ರೀ. ಫಸ್ಟ್ ಇದನ್ನ ಹಾಕೋತೀನಿ ಹತ್ರಿ. ನೋಡ್ರಿ ಈಗ ಟೊಮೆಟೊ ಹುರ್ಕೊಂಡಿಲ್ಲ, ಅದನ್ನ ಹಾಕೊಂಡಿನಿ. ಈಗ ಈಗ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಉಪ್ಪು ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳೋದ್ರಿ. ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕೋತೀನಿ ರೀ, ಯಾಕಂದ್ರೆ ಹುಳಿ ಇರ್ತೈತೆ ರೀ ಟೊಮೆಟೊ, ಅದ್ರ ಸಂಬಂಧ ಐತಿ ಬೆಲ್ಲ ಹಾಕೋತೀನಿ ರೀ. ಒಂದು ಸ್ವಲ್ಪ ಟೇಸ್ಟ್ ಬರ್ಲತ್ತ. ಈಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ ರೀ. ಇದನ್ನ ಮಿಕ್ಸ್ ಮಾಡಿ ಏನತ್ತಲ್ಲ ಈಗ ಮಿಕ್ಸರ್ ಕಚ್ಕೋತೀನಿ ರೀ ಇದನ್ನು. ಹಾಂ ಸ್ನೇಹಿತರೆ ನೋಡ್ರಿ, ಈಗ ಮಿಕ್ಸರ್ ಕಚ್ಕೊಂಡ್ ಬಳಿಕ ಹಸಿ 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 ಟೊಮೆಟೊ ನೋಡ್ರಿ ಯಾವ ರೀತಿ ಆಗೈತಿ. ಹಸಿ ಮೆಣಸಿನ್ಕಾಯಿ ಹಸಿ ಹಸಿ tomato chutney ತಯಾರಾಗೈತ್ರಿ. ಈಗ ಇದು ಏನೈತಿ ಒಂದು ಇದಕ್ಕೆ ತಗೋತೀನಿ ರೀ. ಈಗ
ಹಾಂ ನೋಡಿ ಸ್ನೇಹಿತರೆ, ಟೊಮೆಟೊ ಹಸಿ tomato chutney ಉತ್ತರ ಕರ್ನಾಟಕದ ರೆಡಿ ಆಗೈತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಂತ ಹೇಳ್ತಾ ಇವತ್ತಿನ ದಿವಸ ಹಸಿ tomato chutney ಮುಗಿಸ್ತೇನೆ. ಮುಕ್ತಾಯ. ಧನ್ಯವಾದ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ.